ಹಾಯ್ ಸ್ನೇಹಿತರೆ, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ದೇವರ ಮನೆ ಪಾತ್ರೆಗಳನ್ನು ಯಾವ ರೀತಿಯಾಗಿ ಎರಡೇ ಎರಡು ವಸ್ತುಗಳನ್ನು ಯೂಸ್ ಮಾಡಿಕೊಂಡು ತುಂಬ ನೀಟಾಗಿ ಹಾಗೆ ಕ್ಲೀನಾಗಿ ತೊಳೆಯುವುದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೇನೆ. ಮೊದಲಿಗೆ ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಚಿಕ್ಕ ಬೌಲನ್ನು ತಗೊಂಡಿದ್ದೇನೆ. ಇದಕ್ಕೆ ಇವಾಗ ಸ್ವಲ್ಪ ಪೀತಾಂಬರಿ ಪೌಡರ್ ಹಾಗೆ ಸ್ವಲ್ಪ ವಿಮ್ ಜೆಲ್ಲನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ದೇವರ ಮನೆಯ ಪಾತ್ರೆಗಳನ್ನು ಉಜ್ಜೋದಕ್ಕೆ ಸಪ್ರೇಟಾಗಿ ವಿಮ್ ಜೆಲ್ ಹಾಗೆ ಪೀತಾಂಬರಿ ಪೌಡರನ್ನು ಎತ್ತಿಟ್ಕೊಳ್ಳಿ. ಇವೆರಡೇ ಎರಡು ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ದೇವರ ಮನೆಯ ಪಾತ್ರೆಗಳನ್ನು ಹೊಳೆಯುವಂತೆ ಮಾಡ್ಬೋದು. ನಿಮ್ಮ ಕನ್ಸಿಸ್ಟೆನ್ಸಿಗೆ ಅನುಗುಣವಾಗಿ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಇದು ಪೇಸ್ಟ್ ಆಗಬೇಕು. ಪೇಸ್ಟ್ ಆದ ನಂತರ ನೋಡಿ, ಇದೇ ರೀತಿಯಾಗಿ ಪೇಸ್ಟ್ ಆಗಬೇಕು. ಇವಾಗ ಯಾವ ರೀತಿಯಾಗಿ ಪಾತ್ರೆಗಳನ್ನು ಉಜ್ಜೋದಂತ ನೋಡೋಣ. ದೇವರ ಮನೆಯ ಪಾತ್ರೆಗಳನ್ನು ತೊಳೆಯುವಾಗ ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ, ದೇವರ ಪಾತ್ರೆಗಳನ್ನು ಸಿಂಕ್ ಒಳಗಡೆ ಹಾಕಬೇಡಿ. ಯಾಕಂದರೆ ನಾವು ಬೇರೆ ಪಾತ್ರೆಗಳನ್ನೆಲ್ಲ ತೊಳಿತೀವಲ್ಲ, ಸೊ ಅದಕ್ಕಾಗಿ. ನೀವು ಹೊರಗಡೆ ತೊಳೆಯೋದಾದರೆ ಪರವಾಗಿಲ್ಲ. ಮೊದಲಿಗೆ ನಾನಿಲ್ಲಿ ಕಳಶದ ಚೊಂಬನ್ನು ತಗೊಂಡಿದ್ದೇನೆ. ಇದಕ್ಕೆ ಒಂದು ಬ್ರಷಲ್ಲಿ ಪೇಸ್ಟನ್ನು ಹಾಕ್ಕೊಂಡು ನೋಡಿ, ಇದೇ ರೀತಿಯಾಗಿ ಉಜ್ಕೋಬೇಕು. ನೀವು ತುಂಬ ಫೋರ್ಸ್ಫುಲಿಯಾಗಿ ಉಜ್ಕೊಳ್ಬೇಕಂತ ಇಲ್ಲ, ನಿಧಾನವಾಗಿ ಹೀಗೆ ಉಜ್ಕೊಂಡ್ರೆ ಸಾಕು. ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಕ್ಲೀನಾಗಿ ಬರ್ತಾ ಇದೆ ಅಂತ. ನೋಡಿ, ಬ್ರಷ್ನಲ್ಲಿ ಉಜ್ಜಿದಾದ್ಮೇಲೆ ಇದನ್ನು ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಎಷ್ಟೊಂದು ಕ್ಲೀನಾಗಿ ಹೊಳಿತಿದೆ ಅಲ್ವಾ? ಇವಾಗ ದೇವರ ವಿಗ್ರಹವನ್ನು ಉಜ್ಕೊಳ್ತಿದ್ದೀನಿ ನೋಡಿ. ದೇವರ ವಿಗ್ರಹವನ್ನು ಉಜ್ಕೊಳ್ಳೋದಕ್ಕೆ ಯಾವಾಗಲೂ ಒಂದು ಬ್ರಷನ್ನು ಎತ್ತಿಟ್ಕೊಳ್ಳಿ. ನೋಡಿ, ನೀಟಾಗಿ ಹೀಗೆ ಉಜ್ಕೊಳ್ಬೇಕು. ಉಜ್ಕೊಂಡಾದ್ಮೇಲೆ ನೀರಲ್ಲಿ ವಾಶ್ ಮಾಡ್ಕೊಂಡಾದ್ಮೇಲೆ ನೋಡಿ, ಇದೇ ರೀತಿಯಾಗಿ ಹೊಳಿತಾ ಇದೆ. ಹಾಗೆ ಉಳಿದಂತಹ ಪಾತ್ರೆಗಳನ್ನೆಲ್ಲ ನೋಡಿ ಇದೇ ರೀತಿಯಾಗಿ ನೀಟಾಗಿ ಉಜ್ಕೊಳ್ತಾ ಇದ್ದೀನಿ.
ಪಾತ್ರೆಗಳನ್ನೆಲ್ಲ ಉಜ್ಜಿ ತೊಳೆದು ಆದಮೇಲೆ ನೋಡಿ, ಇದೇ ರೀತಿಯಾಗಿ ಒಂದು ಡ್ರೈ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಳ್ಬೇಕು. ಯಾಕಂದರೆ ನೀರಿನ ಕಲೆ ಬೀಳತ್ತೆ. ಸೊ ಅದಕ್ಕಾಗಿ ಎಲ್ಲವನ್ನ ಕೂಡ ನೋಡಿ ಇದೇ ರೀತಿಯಾಗಿ ಒಂದು ಡ್ರೈ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ನೀರಿನ ಕಲೆ ಬಿದ್ದು ಅಲ್ಲೇ ಕಲೆ ಆಗಿಬಿಡತ್ತೆ. ಸೊ ಅದಕ್ಕಾಗಿ ಎರಡೇ ಎರಡು ಸಾಮಗ್ರಿ ಇದ್ದರೆ ಸಾಕು. ನೋಡಿ, ದೇವರ ಮನೆಯ ಪಾತ್ರೆಗಳೆಲ್ಲ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ. ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತವಾಗಿಯೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.